ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆ ನೂರ ಎಂಬತ್ಮೂರು ತಾಲೂಕುಗಳಲ್ಲಿ ಶಾಖೆಯನ್ನು ಹೊಂದಿದ್ದು, ಸಮಸ್ತ ಆರು ಲಕ್ಷ ರಾಜ್ಯ ಸರ್ಕಾರಿ ನೌಕರರನ್ನು ಪ್ರತಿನಿಧಿಸುವ ಏಕೈಕ ಬೃಹತ್ ಸಂಘಟನೆಯಾಗಿರುತ್ತದೆ ಅಂತ ಶಾಸಕ ಟಿ ರಘುಮೂರ್ತಿ ಹೇಳಿದರು. ಚಳ್ಳಕೆರೆ ನಗರದ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಹಾಗೂ ತಾಲೂಕು ಶಾಖೆ ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಸಂಘದ ಸಮುದಾಯ ಭವನಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ನೌಕರರ ಕಷ್ಟವು ಇತ್ತೀಚಿನ ದಿನಗಳಲ್ಲಿ ಆರ್ಥಿಕ ಹೊರೆಯನ್ನ ಸಮತೋಲನ ಮಾಡಿಕೊಳ್ಳಲಾಗದ ಸಂಕಷ್ಟಕ್ಕೀಡಾಗಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ ಹುದ್ದೆಗಳು ಖಾಲಿ ಇದ್ರೂ ಸಹ ಜನಸಾಮಾನ್ಯರ ಕಲ್ಯಾಣ ಹಾಗೂ ರಾಜ್ಯದ ಅಭಿವೃದ್ಧಿಗಾಗಿ ಸರ್ಕಾರ ಜಾರಿಗೊಳಿಸಿರುವ ಯೋಜನೆಯನ್ನ ಸಾಮಾನ್ಯರಿಗೆ ತಲುಪುವ ಕಾರ್ಯದ ಜೊತೆ ರಾಜ್ಯದ ಅಭಿವೃದ್ಧಿ ಸೂಚ್ಯಾಂಕದ ಬೆಳವಣಿಗೆಯಲ್ಲಿ ಸರ್ಕಾರಿ ನೌಕರರ ಪಾತ್ರ ಮುಖ್ಯವಾಗಿದೆ. ಅಲ್ಲದೆ ಚಳ್ಳಕೆರೆಯಲ್ಲಿ ಸಮುದಾಯ ಭವನವನ್ನು ಕಟ್ಟಿಸಲು ಐವತ್ತು ಲಕ್ಷ ಹಣ ಕಡಿಮೆಯಾಗ್ತದೆ. ಈ ಸಮುದಾಯ ಭವನಕ್ಕೆ ಒಂದು ಕೋಟಿ ರೂಪಾಯಿ ಹಣ ಬೇಕು. ಈ ಹಣವನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಳಗಾಗಿ ಸಮುದಾಯದ ನಿರ್ಮಾಣವನ್ನು ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದರು. ಅಲ್ಲದೆ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರಿ ನೌಕರಿಗೆ ಏಳನೇ ವೇತನ ಆಯೋಗದ ಸೌಲಭ್ಯವನ್ನು ಜಾರಿಗೊಳಿಸಲು ಮುಂದಾಗ್ತೇನೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ನೌಕರರ ಸಂಘದ ಸಮುದಾಯ ಭವನ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಪಿಎಲ್ ಶಿವಲಿಂಗೇಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎ ಸುರೇಶ್, ತಾಲೂಕು ದಂಡಾಧಿಕಾರಿ ರಯನ್ ಪಾಷಾ, ತಾಲೂಕು ಪಂಚಾಯಿತಿ ನಿರ್ವಹಣಾಧಿಕಾರಿ ಶಶಿಧರ್, ತಾಲೂಕು ಆರೋಗ್ಯಾಧಿಕಾರಿ ಎ ಕಾಶಿ, ಮಂಜುನಾಥ್, ಲೋಕೇಶ್, ರವೀಶ್, ವೀರೇಶ್, ಮಂಜುನಾಥ್, ಉಗ್ರೇಶ್, ಎಸ್ ವೀರಣ್ಣ, ಗಂಗಾಧರಪ್ಪ, ಜಗನ್ನಾಥ್, ಪಶುಸಂಗೋಪನಾಲಯದ ಇಲಾಖಾಧಿಕಾರಿ ರೇವಣ್ಣ, ತಿಪ್ಪೇಸ್ವಾಮಿ, ಕೃಷ್ಣಮೂರ್ತಿ, ಸೋಮಶೇಖರ್ ಸೇರಿದಂತೆ ಅನೇಕ ನೌಕರರ ಸಂಘದ ಪದಾಧಿಕಾರಿಗಳು, ಮಹಿಳೆಯರು ಭಾಗಿಯಾಗಿದ್ದರು. Mounesh Achar, N K S T V four, Challakere.
ಮಾಡಿ ನಮ್ಮ ವೃತ್ತಿ ಬದುಕಲ್ಲಿ ನಾವೇನ್ ಬದುಕ್ತಾ ಇರ್ತೀವಿ, ಜೀವನ ಮಾಡ್ತಾ ಇರ್ತೀವಿ ಅಂತ ಸಂದರ್ಭದಲ್ಲಿ ಇಂಥ ಒಂದು ತರಬೇತಿಗಳು, ಇಂಥ ಒಂದು ವ್ಯಕ್ತಿ ವಿಕಸನ ತರಬೇತಿಗಳು ನಮಗೆ ಬಹಳಷ್ಟು ಮುಖ್ಯ ಆಗ್ತದೆ. ಯಾವ ರೀತಿಯಾಗಿ ನಾವು ಗಾಡಿಗಳಿಗೆ, ವೆಹಿಕಲ್ಗಳಿಗೆ, ಮೋಟರ್ ವಾಹನಗಳಿಗೆ ರೀಚಾರ್ಜ್ ಮಾಡ್ತೀವಿ, ಚಾರ್ಜ್ ಮಾಡ್ತೀವಿ. ಚಾರ್ಜ್ ಮಾಡಲಿಲ್ಲ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಆಗುತ್ತೆ ಅಂತ ನೆನಪು ಮಾಡೋಂಥದ್ದು, ನಮ್ಮ ಮೌಲ್ಯಗಳನ್ನ ನೆನಪು ಮಾಡೋಂಥದ್ದು, ಜೊತೆಗೆ ನಮ್ಮ ಸರಿದಾರಿಗೆ ತರುವಂಥದ್ದು. ಎಲ್ಲೋ ಒಂದ್ ಕಡೆ ಇಂಥದ್ದು ಭಾಗವಹಿಸಿದ್ರೆ ನಮಗೆ ಯಾವ್ದಾದ್ರು ಅನ್ಸುತ್ತೆ, ಇಲ್ಲ ಎಲ್ಲೊಂದ್ ಕಡೆಗೆ ಅವರು ತಪ್ಪು ದಾರಿ ನಡೆದಿದ್ರೆ ಅಥವಾ ಅದನ್ನ ಅನುಸರಿಸಲಿಲ್ಲ ಅಂದ್ರೆ ಆ ದಾರಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಕೂಡ ಬಿಡುವಿನ ಸಂದರ್ಭದಲ್ಲಿ ಬಹಳಷ್ಟು ನಿಮ್ಗೆಲ್ಲ ಗೊತ್ತಿದೆ, ಡಾಕ್ಟರ್ ಗುರುರಾಜ್ ಕರ್ಜಿಗೆ ಅವರು, ಡಾಕ್ಟರ್ ಗುರುರಾಜ್ ಕರ್ಜಿಗೆ ಅವರು ಕರುಣಾಳ ಬಾಬೆಳಕೆ ಅಂತ ಹೇಳಿ ಬುಕ್ಸು, ಇನ್ನೊಬ್ರು ನಮ್ಮ ಇದರಲ್ಲಿ ಬರ್ತಾ ಇದ್ರು ವಿಜಯ ಕರ್ನಾಟಕ ನೋಡಿ ಅಂತದನ್ನೆಲ್ಲ ಕಲೆಕ್ಟ್ ಮಾಡಿ ಬರ್ದಿದ್ದಂತ ಬುಕ್ಗಳು ವಿಶೇಷವಾಗಿ ಶಿಕ್ಷಕರಿಗೆ ಬಹಳಷ್ಟು ಅನುಕೂಲ ಆಗಂತ ಪುಸ್ತಕಗಳು ಇನ್ನೂ ಬಹಳಷ್ಟು ಜನ ಇದ್ದಾರೆ, ನಾನು ಕೆಲವು ಮಾತ್ರ ಹೇಳಿದೆ. ಅಂತ ಒಂದು ಕಾರ್ಯಕ್ರಮನೂ ಕೂಡ ಇಲ್ಲಿ ನಡೀತಕ್ಕಂಥದ್ದು ಬಹಳಷ್ಟು ಅಭಿನಂದನಾರ್ಹ ಅಂತ ಹೇಳ್ತಾ, ಈಗಾಗಲೇ ಏನು ನೀವು ಶಂಕುಸ್ಥಾಪನೆ ಮಾಡಿದ್ದೀರಾ, ಮಾಡಿದೀವಿ ಇವತ್ತೆಲ್ಲ ಸೇರಿ. ಆ ಕಟ್ಟಡ ನಾನು ಇವಾಗ ಇಂಜಿನಿಯರ್ ಕರ್ಸಿ ಕೇಳಿದೆ, ನಮ್ಮ ಪಿ ಡಬ್ಲ್ಯೂ ಇಂಜಿನಿಯರ್ ಸುಬಾನ್ ಅಂತ ಹೇಳಿ. ಅವ್ರು ಏನಪ್ಪ ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಐವತ್ತೈದು ಲಕ್ಷಕ್ಕೆ ಹೆಂಗ್ ಕಟ್ತೀರಾ ನೀವು ಅಂತ ಹೇಳಿ. ಅವ್ರು ಹೇಳ್ತಾರೆ, ಇಲ್ಲ ಸರ್ ಬರೀ ಸ್ಟ್ರಕ್ಚರ್ ಮಾಡಿ ಅಂತ ಹೇಳಿದ್ದಾರೆ, ಕಾಲಮ್ ಹಾಕ್ಬಿಟ್ಟು ಶೀಟ್ ಹಾಕಿ ಬಿಟ್ಬಿಡಪ್ಪ ನೀನು ಅಂತ ಹೇಳಿದ್ದಾರೆ, ಅದಕ್ಕೆ ಐವತ್ತೈದು ಲಕ್ಷ ಅಂತ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ಈಗ ಈಗ ಇರ್ತಕ್ಕಂಥ ಸುಮಾರು ಆರ್ ಸಾವಿರದ ಸುಮಾರು ಆರ್ ಸಾವಿರದ ಏಳ್ನೂರು ಆರ್ ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಇದು ಬಿಲ್ಡಿಂಗ್ ಇರೋದ್ರಿಂದ ಪೇಪರ್ ಓದ್ತಾರೆ, ಏನೋ ಒಂದು ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ಸರ್ಕಾರಿ ನೌಕರರು ಎಲ್ಲರೂ ಕೂಡ ಕೆಲವು ಹಂತದ ನೌಕರರು ಬಹಳ ಸಾಹುಕಾರರು ಬೇರೆ ಬೇರೆ ರೀತಿಯಲ್ಲಿ ಆಗ್ಬೋದು, ಆದ್ರೆ ತೊಂಬತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಎಲ್ಲ ಸ್ಯಾಲ್ರಿನಲ್ಲಿ ಸಂಬಳದಲ್ಲಿ ಬದುಕಂತ ವ್ಯವಸ್ಥೆ ಇರ್ತದೆ. ಅವ್ರಿಗೆಲ್ಲ ನಿಮ್ಮ ಷಡಕ್ಷರಿ ಅವರ ಮಾತುಗಳು, ಷಡಕ್ಷರಿ ಅವರು ಹೇಳಿದಂಥ ಎಲ್ಲ ಪ್ರತಿಯೊಂದು ಪದನೂ ಕೂಡ ಮುಖ್ಯ ಆಗ್ತದೆ. ಅವರು ಸರ್ಕಾರ ಮಟ್ಟದಲ್ಲಿ ಯಾವುದೇ ಸರ್ಕಾರ ಇರಲಿ, ಅವರಿಗೆ ಸರ್ಕಾರಿ ನೌಕರರಿಗೆ ಪಕ್ಷ ಸರ್ಕಾರ ಮುಖ್ಯ ಅಲ್ಲ. ಆ ಸರ್ಕಾರ ನಡೆಯುವಂಥದ್ದು ಸರ್ಕಾರ ನೌಕರರ ಬೇಡಿಕೆಗಳನ್ನ ಈಡೇರಿಸೋದು ಯಾವ ರೀತಿ ಆಗುತ್ತೆ ಅಂತ ಹೇಳಿ ಅವರು ಅದನ್ನ ನೋಡ್ತಾರೆ. ಕೆಲವು ವ್ಯಕ್ತಿಗಳು ಮಾತ್ರ ಅವ್ರಿಗೂ ಕೂಡ ರಾಜಕಾರಣ ಬೇಕಾಗಿರ್ತದೆ, ಕೆಲವ್ರು ಮಾಡ್ತಾರೆ, ಏನು ಮಾಡ್ಲಿಕ್ಕೆ ಆಗಲ್ಲ. ನಾನು ಕೂಡ ರಾಜಕಾರಣ ಬೇಕಂತ ಹೇಳಿ ಅಲ್ಲಿದ್ದಾಗ ರಾಜಕಾರಣ ಮಾಡದೆ ಅದನ್ನು ಬಿಟ್ಟು ಬಂದು ನಾನು ರಾಜಕಾರಣಕ್ಕೆ ಬಂದಿದ್ದೆ. ಆದ್ರೆ ಅಲ್ಲಿದ್ದಂಥ ಸಂದರ್ಭದಲ್ಲಿ ನಿಮ್ಗೆ ಆ ನೌಕರಿಗೆ ಏನು ಗೌರವ ಸಲ್ಲಿಸ್ಬೇಕು ಅದನ್ನ ನೀವು ಮಾಡ್ಬೇಕು.